ಈಗ ಮಾತಾಡೋದೇನಿಲ್ಲ, ಯಾಕಂದ್ರೆ ನಾನು ಆಮೇಲೆ ತುಂಬಾ ಮಾತಾಡ್ಸಕ್ಕಿದೆ. ಈಗ ವಿಶ್ ಮಾಡ್ಬಿಟ್ಟು ಟ್ರೈಲರ್ ಲಾಂಚ್ ಹೇಳ್ಬೇಕೆಲ್ರು. ಅದಾದ್ಮೇಲೆ ಈಗ ನೀವಿಬ್ರು ಏನಕ್ಕೆ ಜಗಳ ಮಾಡ್ತಿದ್ದೀರಾ ಹೇಳಿ ನನಗೆ.
ಅಲ್ಲಲ್ಲ, ಯಾರು ಹೇಳೋದು ಅಂತ ಅದಕ್ಕೆ ನಾನೇ ಒಂದು ಡಿಸಿಷನ್ ತಗೊಂಡೆ.
ಯಾರು ಹೇಳಿ? ಹಾ, ಒಟ್ಟಿಗೆ ಹೇಳೋಣ.
ಮೂರು ಜನ ಒಟ್ಟಿಗೆ ಹೇಳೋಣ.
ಅಲ್ಲೂ ಇಬ್ರು ಇದ್ದಾರೆ, ಐದು ಜನ ಒಟ್ಟಿಗೆ ಹೇಳೋಣ. ಓಕೆ,
ಉಗೇ ಮಲಯ.
ಉಗೇ Mark Mallayya.
Okay okay.
All the best.
All the best.
Mallayya. ನೀವು ನಮ್ಮ trailer launch.
Elumale ಚಿತ್ರತಂಡ trailer launch.
ಉಗೇ ಮದಪ್ಪ.
ಎಲ್ರಿಗೂ ನಮಸ್ಕಾರ. ಪಾತ್ರದ ಬಗ್ಗೆ ಈಗಲೇ ಮಾತಾಡ್ಬಿಟ್ರೆ ಉಳ್ಕೊಳ್ಳಲ್ಲ, ನೋಡಿದ್ರೆ ಗೊತ್ತಾಗ್ತಲ್ಲ ಪೊಲೀಸ್ ಪಾತ್ರ.
ಪೂರ್ತಿ ಅಲ್ಲಿ.
ವ್ಯವಸ್ಥೆಯ ಪವರ್, ಅದರ ಶಕ್ತಿ, ಅದರ ವಿರುದ್ಧ ಸಿಡಿದು ನಿಲ್ಲುವಂತ ಒಂದು ಪ್ರತಿರೋಧ, ಅದರ ಮಧ್ಯದಲ್ಲಿ ಸಿಕ್ಕಾಕೊಳ್ಳುವಂತ ನಮ್ಮ ನಿಮ್ಮಂತಹ ಸಾಮಾನ್ಯ ಜನ, ಆ ಸಾಮಾನ್ಯ ಜನರ ಕತೆ, ಅದರಲ್ಲಿ ಒಂದು ಪುಟ್ಟ ಜೋಡಿಯ ಕತೆ. ಈ ಥರದ ಸಬ್ಜೆಕ್ಟು ನನಗೆ ತುಂಬ ಇಷ್ಟ. ಹಾಗಾಗಿ ಪುನೀತ್ ಇದನ್ನು ನಂಗೆ ಹೇಳೋದು ತುಂಬ ಖುಷಿ ಆಯ್ತು ಮಾಡಿ ಅಂತ. ಬಟ್ ಅದೇ ಕೆಲವು ನನ್ನ ಆಕ್ಷೇಪಣೆಗಳು ಇದ್ವು, ಸೊ ಹಾಗೆಲ್ಲ ಇದ್ರಷ್ಟೇ ಬರ್ತೀನಿ ಅಂತ ಹೇಳಿದೆ. ಈಗ ನರಸಿಂಹ ಅವ್ರು ಹೇಳಿದ್ರು, ತುಂಬ thanks, ತುಂಬ ಸಹಕಾರ ಕೊಟ್ಟಿದ್ದು, ತುಂಬ ತೊಂದರೆ ಕೊಟ್ಟಿದ್ದೀನಿ ಆ್ಯಕ್ಚುಲ್ ಆಗಿ. ಎಲ್ರಿಗೂ ಕ್ಷಮೆ ಕೇಳ್ಕೊತೀನಿ. ಸ್ವಲ್ಪ ನನಗೇನೋ ಇಂಜುರಿ ಆಗೋದು, ಪಾಪ ನನಗೋಸ್ಕರ ನನ್ನಿಂದ ಸುಮಾರು ತಡ ಆಯಿತು ಸಿನಿಮಾ. ಸೊ ಎಲ್ರಿಗೂ, ಡೈರೆಕ್ಟರ್, ಪ್ರೊಡ್ಯೂಸರ್ ಎಲ್ರಿಗೂ ಸಾರಿ ಆ್ಯಂಡ್ thanks ನನ್ನನ್ನು ತಡ್ಕೊಂಡಿದ್ದಕ್ಕೆ. ಸಿನಿಮಾ ಟ್ರೈಲರ್ ತುಂಬ ಚೆನ್ನಾಗಿ ಮೂಡಿಬಂದಿದೆ, ನನಗೆ ಇಷ್ಟ ಆಯಿತು. ಸಿನಿಮಾ ಖಂಡಿತ ಇದಕ್ಕಿಂತ ಇನ್ನೂ ಹೆಚ್ಚಿಗೆ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಯಾಕಂದ್ರೆ ಈ ಥರದ ಒಂದು ವಿಷಯ ಅದು ಈಗಿನ ದಿನಗಳಲ್ಲಿ ಕನ್ನಡ ಸಿನಿಮಾದಲ್ಲಿ ಬರೋದಿಲ್ಲ ಬರೋದಿಲ್ಲ ಅಂತ ಒಂದು ದೊಡ್ಡ ಆಕ್ಷೇಪಣೆ ಇದೆ. ತಮಿಳು ಸಿನಿಮಾಗಳಲ್ಲಿ ತುಂಬ ರಿಯಲಿಸ್ಟಿಕ್ ಸಿನಿಮಾಗಳು ಮಾಡ್ತಾರೆ, ಜನಗಳ ಸಮಸ್ಯೆಗಳನ್ನ ಎತ್ಕೊಂಡು ಸಿನಿಮಾ ಮಾಡ್ತಾರೆ, ಸಾಮಾನ್ಯ ಜನರ ಸಿನಿಮಾ ಸಮಸ್ಯೆಗಳನ್ನ ಎತ್ಕೊಂಡು ಸಿನಿಮಾ ಮಾಡ್ತಾರೆ ಅಂತ ಎಲ್ಲರೂ ಹೇಳ್ತೀವಿ. ತಮಿಳು ಸಿನಿಮಾಗಳನ್ನ ಎಲ್ಲರೂ ನೋಡ್ತೀವಿ. ಆದರೆ ಕನ್ನಡ ಸಿನಿಮಾ ಆ ಥರದೊಂದಾಗಿದೆ. ಸೊ ತಮಿಳು ಸಿನಿಮಾದ ಮಟ್ಟಕ್ಕೆ, ಅಂದ್ರೆ ತಮಿಳು ಸಿನಿಮಾಲಿ ಕಾಂಟೆಂಟ್ ನೀವು ಹೇಳ್ತೀರಲ್ಲ, ಆ ಥರ ಸಾಮಾನ್ಯ ಜನರ ವಿಷಯವನ್ನು ಎತ್ಕೊಂಡು ಮಾಡಿರುವಂಥ ಒಂದು ಸಿನಿಮಾ. ಈ ಥರದ ಸಿನಿಮಾನ ಮಾಡೋಕೆ ಧೈರ್ಯ ತೋರಿಸಿದಂಥ ತರುಣ್ ಅವ್ರಿಗೆ ನಾನು thanks ಹೇಳ್ಬೇಕು. Puneeth, thanks to you too. So ಜನ ಈಗ ತಾನೇ ಸು ಫ್ರಮ್ ಸೋ ಕೆಲವು ಸಿನಿಮಾಗಳನ್ನ ನೋಡಿ ನೀವೆಲ್ಲರೂ ಹಿಟ್ ಮಾಡ್ತಾ ಇದ್ದೀರಾ. ಕನ್ನಡ ಸಿನಿಮಾಗೆ ಆಡಿಯನ್ಸ್ ಬರೋಲ್ಲ ಅನ್ನೋದನ್ನ ಸುಳ್ಳು ಮಾಡ್ತಾ ಇದ್ದೀರಾ. ನಂಬಿಕೆ ಇಟ್ಟು ಬರಬೇಕು, ನೀವು ಓಪನ್ ಮೈಂಡೆಡ್ನೆಸ್ ಇಂದ ಬರಬೇಕು. ನಾವೆಲ್ಲ ತುಂಬಾ ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿದ್ವಿ ಅನ್ನೋದನ್ನ ನಂಬಿ ನೀವು ಬರಬೇಕು. ಬಂದರೆ ಖಂಡಿತ ನಿಮ್ಗೆ ಮೋಸ ಆಗೋದಿಲ್ಲ. ನಿಮ್ಮ ಭರವಸೆಯನ್ನು ಉಳಿಸ್ಕೋತೀವಿ ಅಂತ ನಾನು ಭರವಸೆ ಕೊಡ್ತೀನಿ. Thank you.
ಬಹಳ ಚೆನ್ನಾಗಿ ಹೇಳಿದ್ರಿ ಸರ್ ಕನ್ನಡ ಸಿನಿಮಾಗಳ ಬಗ್ಗೆ. ಪ್ರತಿಯೊಂದು ಸಿನಿಮಾ ಮಾಡುವಾಗ ಆ ಸಿನಿಮಾ ಕ್ರಿಯೇಟರ್ಸ್ ಏನಿರ್ತಾರೆ ಅವರ ಪ್ರಾಮಾಣಿಕತೆ ಎಲ್ರದ್ದು ಒಂದೇ ರೀತಿಯದ್ದಾಗಿರುತ್ತೆ ಅಂತ ಹೇಳ್ತೀನಿ. ಧನ್ಯವಾದಗಳು ಸರ್. ಸತ್ಯ ಅವರು.
ತರುಣ್, thanks. Tarun ಪ್ರೊಡಕ್ಷನಲ್ಲಿ ವರ್ಕ್ ಮಾಡೋದು ನನಗೆ ತುಂಬ ಸಂತೋಷ ಇದೆ. He is a very good friend of mine. ತುಂಬ ನೈಸ್ ಜೆಂಟ್ಲ್ಮನ್ ಮತ್ತು ಪರ್ಫೆಕ್ಷನಿಸ್ಟ್. ನಮ್ಮಂಥ ಕಲಾವಿದರನ್ನ ಗುರುತಿಸಿ ಅವಕಾಶ ಕೊಡ್ತಾ, ಬಾರೋ ಮಗ ಮಾಡೋಣ ಅಂತ ಕರ್ಕೊಂಡು ಹೋಗುವಷ್ಟು, ಅಂದರೆ ಗುರುತಿಸಿ ಕೆಲಸ ಕೊಡೋಷ್ಟು ತುಂಬ ಒಳ್ಳೆ ಬೇರೆ ಥರದೇ ಹಾರ್ಟ್ ಇರೋ ಮನುಷ್ಯ. ಸೊ ನಮ್ಮ ಪುನೀತ್ ಸರ್ ಬಗ್ಗೆ ಹೇಳೋಕ್ಕಾದ್ರೆ, ನಮ್ಮ ನಿರ್ದೇಶಕರು ಸ್ವಲ್ಪ ಕೋಪಿಷ್ಟ, ಬಟ್ ಆತ ತುಂಬ ಕೆಲಸದಲ್ಲಿ ನಿಖರತೆ ಇರುವಂಥವ್ರು. ನಮಗೂ ಮಜಾ ಕೊಡುತ್ತೆ ಅಂತ ಕೋಪಿಷ್ಟ ಜೊತೆ ವರ್ಕ್ ಮಾಡೋದು, because perfection ಕೇಳಿದಾಗ ಆ್ಯಕ್ಟಿಂಗಲ್ಲಿ ಇನ್ನೂ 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 ಇಂಪ್ರೂವೈಸೇಷನ್ಗಳು ಸಿಗುತ್ತೆ. ಸೊ ಅವ್ರ ಜೊತೆ ವರ್ಕ್ ಮಾಡಿ ನನಗೆ ತುಂಬ ಸಂತೋಷ ಇದೆ. ಆಮೇಲೆ ಇವತ್ತು ಚೀಫ್ ಗೆಸ್ಟ್ ಆಗಿ ಬಂದಿರುವಂಥ ನನ್ನ ಆತ್ಮೀಯ ಗೆಳೆಯ ಡಾಲಿ ಸರ್, ಡಾಲಿ ಸರ್ ನಮಸ್ಕಾರ. ಡಾಲಿ ಸರ್ಗೆ ನಾನು ನಮಸ್ಕಾರ ಹೇಳ್ತೀನಿ. ಶರಣ್ ಸರ್ ನಿಮ್ಗೆ ನಮಸ್ಕಾರ ಹೇಳ್ತೀನಿ. ನನ್ನ ಆತ್ಮೀಯ ಗೆಳೆಯ ಅವ್ರಿಗೂ ನಮಸ್ಕಾರ ಹೇಳ್ತೀನಿ. ಸೊ ಏಳುಮಲೆ ಸಿನಿಮಾ ಒಂದು ರಾ ಕಂಟೆಂಟ್, ಒಂದು ಅದ್ಭುತವಾದಂಥ ಒಂದು ಫೀಲ್ ಕೊಡುವಂಥ ಒಂದು ಮೂವಿ, ಎಂಟರ್ಟೈನ್ಮೆಂಟ್ ಮೂವಿ ಅಂತ ನನಗೆ ಅನಿಸ್ತಾ ಇದೆ. ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ನನಗೂ ಸಂತೋಷ ಆಗ್ತಾ ಇದೆ ಈ ಫಿಲಮಲ್ಲಿ ನಾನು ಮಾಡ್ತಿರೋದು. ಸೊ ಕನ್ನಡ ಪ್ರೇಕ್ಷಕರು ಯಾವತ್ತು ಒಳ್ಳೆ ಸಿನಿಮಾಗಳು ಬಂದಾಗ ಪ್ರೀತಿಯಿಂದ ಅವ್ರು ನೋಡ್ತಾರೆ. ಅದರಲ್ಲಿ ಯಾವತ್ತು ಸುಳ್ಳೇ ಇಲ್ಲ. ಅವ್ರು ಯಾವ ಭಾಷೆ ಆದ್ರೂ ನೋಡ್ತಾರೆ. ಅದರಲ್ಲಿ ಕನ್ನಡ ಸಿನಿಮಾ ಅಂತೂ ಗೆದ್ದಾಗಂತೂ ಇನ್ನೂ ಖುಷಿಯಾಗಿ ದುಪ್ಪಟ್ಟು ನೋಡ್ತಾರೆ. ಸೊ ಅದನ್ನ ನಾನು ಕಣ್ಣಾರೆ ನೋಡಿದ್ದೀನಿ, ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಈ ಸಿನಿಮಾ ಎಲ್ಲರ ಮನಸ್ಸು ಗೆಲ್ಲಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಇದರಲ್ಲಿ ಆಕ್ಟ್ ಮಾಡಿರುವಂತ ಎಲ್ಲಾ ಕಲಾ ತಂಡ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ಮತ್ತೆ heroine sir, sorry heroine madam ಮತ್ತೆ ಹೀರೋ ಸರ್ ಇಬ್ಬರಿಗೂ ನನ್ನ ನಮಸ್ಕಾರಗಳು. ಅದ್ಭುತವಾದ ಪರ್ಫಾರ್ಮೆನ್ಸ್ ನಿಮ್ಮಿಬ್ಬರದು. ನಿಮ್ಮಿಬ್ಬರ ಲೈಫ್ಗೆ ಒಳ್ಳೇದಾಗ್ಲಿ ಅಂತ ನಾನು ಶುಭಾಶಯ ಕೊಡ್ತೀನಿ. Thank you, thank you very much, thank you.
Thank you sir, ಇಬ್ಬರಿಗೂ ಧನ್ಯವಾದಗಳು ಮತ್ತೊಂದ್ಸಲ. Thank you Kishore sir. Producer Atlanta Nagendra sir ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವ್ರು
ಎಲ್ರಿಗೂ ನಮಸ್ಕಾರ. ಪ್ರೇಕ್ಷಕರ ವರ್ಗಕ್ಕೆ ತುಂಬಾ ಧನ್ಯವಾದಗಳು. 6 ಗಂಟೆಯಿಂದ ಕಾಯ್ತಾ ಇದ್ರಿ, ಸಾರಿ ಫಾರ್ the delay. ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಅದಾದ್ಮೇಲೆ ಕಿಶೋರ್ ಸರ್, ಇಲ್ಲಿ ಕೂತಿರೋ ಎಲ್ಲ ಆರ್ಟಿಸ್ಟ್, ಟೆಕ್ನಿಷಿಯನ್ಸ್ ಎಲ್ರಿಗೂ welcome. Special guest ಧನಂಜಯ ಸರ್ ಯಾರು ಇಷ್ಟಪಡಲ್ಲ ಹೇಳಿ ಅವ್ರ ಆ್ಯಕ್ಟಿಂಗ್ನ. So thank you sir, thanks for coming. Sharan sir ಮತ್ತು ನನ್ನ ಒಡನಾಟ ಆಲ್ಮೋಸ್ಟ್ 20 ವರ್ಷಕ್ಕಿಂತ ಜಾಸ್ತಿ. So thank you, thanks for coming. Naveen sir, Gultoo cinema ನೋಡ್ಬಿಟ್ಟು ನೋಡಪ್ಪ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನಾವು ಈ ಥರ ಒಂದು ಸಬ್ಜೆಕ್ಟ್ ಮಾಡಿಲ್ಲ, ಗುಲ್ಟು ಒಂದು ಸಬ್ಜೆಕ್ಟ್ ಮಾಡೋದು ಭಾಳ ಖುಷಿ ಆಗುತ್ತೆ. So thanks for coming sir. ಹಾಗೆ ನಮ್ಮ ಹೀರೋ ಹೀರೋಯಿನ್ಗೆ welcome, Sonal ಹಾಗೂ ತರುಣ್ ಅವ್ರಿಗೂ welcome.
ಅಷ್ಟೇ ಸರ್, ಸೂಪರ್ ಸರ್ ನೀವು. Thank you sir.
Good evening ಎಲ್ರಿಗೂ. ಮೊದಲನೇದಾಗಿ ಈ ಇವೆಂಟ್ಗೆ ಬಂದಿರುವ ನಮ್ಮ ಡಾಲಿ ಸರ್ಗೆ, ಕಿಶೋರ್ ಸರ್, ಶರಣ್ ಸರ್ ಮತ್ತು ನಮ್ಮ ಸ್ನೇಹಿತ ನವೀನ್ ಅವ್ರಿಗೆ ಮತ್ತು ಎಲ್ಲ ನಮ್ಮ ಟೀಮಲ್ಲಿರೋ ಎಲ್ರಿಗೂ welcome ಮಾಡ್ತಾ, ಮೂವಿ ಬಂದು ಫಿಫ್ತು ದೊಡ್ಡ ಮಟ್ಟದಲ್ಲಿ ರಿಲೀಸ್ ಇರುತ್ತೆ. ಈ ಮೂವಿನ ನಾವು ಮೊದಲು ತಗೊಂಡಾಗ ನಾನು ತರುಣ್ ಸರ್ ಎಲ್ಲ ಸರ್ ಬೇಸಿಕಲಿ ಒಂದು ಎ ಸೆಂಟ್ರಲ್ಲಿ ರಿಲೀಸ್ ಮಾಡ್ತಾ ಆಮೇಲೆ ರಿಪೋರ್ಟ್ ಬಂದಮೇಲೆ BC ಈ ಥರ ಪ್ಲ್ಯಾನ್ ಮಾಡೋಣ ಅಂತ ನಾವಿಬ್ಬರು ಮಾತಾಡ್ಕೊಂಡಿದ್ದೆವು. ಬಟ್ಟು ಇದು ಹೇಳಿದ್ರೆ ಅತಿ ಅಂತ ಅನ್ನಿಸ್ಬೋದು, ಬಟ್ ವ್ಯಾಪಾರ ಮಾಡೋ ನಮಗೆ ಗೊತ್ತಿರುತ್ತೆ. ಈ ಸಿನಿಮಾಗಿರೋ ಡಿಮ್ಯಾಂಡು ನೀವೆಲ್ಲ ಥಿಯೇಟರ್ ಸೆಟಪ್ಪು ಅಥವಾ ಬುಕ್ ಮೈ ಶೋದಲ್ಲಿ ನೋಡಿದ್ರೆ ನಿಮ್ಗೆ ಅವಾಗ ಗೊತ್ತಾಗುತ್ತೆ. ಈ ವರ್ಷದಲ್ಲಿ ಬಿಫೋರ್ ಇಯರ್ ನಾವೇ ಪ್ರೊಡಕ್ಷನ್ ಮಾಡಿದ್ದು ಭೀಮಾ. ಆ ಫಿಲಮ್ ಆದಮೇಲೆ ನನಗೆ ಇಷ್ಟು ಡಿಮ್ಯಾಂಡು ಭೈರತಿ ರಣಗಲ್ ಬಂದಿತ್ತು ಪ್ರೀವಿಯಸ್ ಇಯರ್. ಅದಾದಮೇಲೆ ಈ ವರ್ಷದಲ್ಲಿ ಈಗ ಹೇಗಾಗಿದೆ ಅಂತಂದರೆ ಜನಗಳಿಗೆ ಈಗ ಕಂಟೆಂಟೇ ಹೀರೋ ಅನ್ನೋದು 1 ಸೆಕೆಂಡ್ ಪ್ರೂವ್ ಆಗಿದೆ ಈಗ. ಹಾಗಾಗಿ ನಮ್ಮಲ್ಲಿ ಹೊಸಬ್ರು ಹಳಬ್ರು ಅದೆಲ್ಲ ಫ್ರೈಡೇಗೆ ಮಾತ್ರ ನಮ್ಮಲ್ಲಿ ಓಪನಿಂಗ್ ಹೀರೋಗಳೆಲ್ಲ, ಸ್ಯಾಟರ್ಡೆಯಿಂದ ಕಂಟೆಂಟೇ ಮಾತಾಡುತ್ತೆ. ಹಾಗಾಗಿ ಈ ಮೂವಿ ಆಲ್ಮೋಸ್ಟ್ ಕರ್ನಾಟಕ ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಮತ್ತು ತಾಲೂಕು ಕ್ವಾರ್ಟರ್ಸಲ್ಲಿ ಎಲ್ಲ ಕಡೆ ಇರುತ್ತೆ. ದಯವಿಟ್ಟು ಈ ಮೂವಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ನೀವು ಕೊಡಿ. ಮುಂದೆ ಇದೇ ರೀತಿ ಬೇರೆ ಬೇರೆ ತಂಡಗಳು ಕೂಡ ಪ್ರಯತ್ನ ಮಾಡ್ತವೆ. ಮತ್ತು ಈ ಮೂವಿನ ನಾನು ಆಲ್ಮೋಸ್ಟ್ ನೋಡಿದ್ದೀನಿ. ನಾನು ಮೂವಿ ಕಂಟೆಂಟ್ ಬಗ್ಗೆ ನಾವೆಲ್ಲ ಆಮೇಲೆ ಮಾತಾಡೋಣ, ಬಟ್ the quality ನಾನು ಅವತ್ತು ಕೂಡ ಅದೇ ಹೇಳಿದ್ದೆ, ನಾನು ಇವತ್ತು ಹೇಳ್ತೀನಿ. The quality of the movie ರೀಸೆಂಟಾಗಿ ಈಗ ಒಂದು ಕ್ಯಾಮ್ರಾ ನಾವೆಲ್ಲ ಈಗ ನಮ್ಮ ಮೂವಿ ಆಗಿರ್ಬೋದು, ಯಾವುದೇ ಮೂವಿ ಆಗಿರ್ಬೋದು, ಒಂದು LF ಅಂತ ಒಂದು ಹೈ ಎಂಡ್ ಕ್ಯಾಮ್ರಾ ಇದೆ. ಆ ಕ್ಯಾಮ್ರಾದಲ್ಲಿ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಶೂಟ್ ಮಾಡ್ತಾರೆ. ಬಟ್ ಈ ಮೂವಿಗೆ ಆ ಕ್ಯಾಮ್ರಾಗಿಂತ ನೆಕ್ಸ್ಟ್ ಲೆವೆಲ್ ರೀಸೆಂಟ್ ವರ್ಷನ್ ಒಂದು ಬಂದಿದೆ, ಅದರಲ್ಲಿ ಶೂಟ್ ಆಗಿರೋ ಮೂವಿ ಇದು. ಅಂದರೆ because ನಿಮಗೆ ಆ ಈವ್ನಿಂಗ್ ಟೈಮಲ್ಲಿ ಲೇಟ್ ನೈಟಲ್ಲಿ ನಿಮಗೆ ಶೂಟ್ ಆದಾಗ ಲೈಟಿಂಗ್ ಮಾಡೋ ಪ್ಯಾಟ್ರನ್ ಎಲ್ಲ ತುಂಬ ಕಷ್ಟ ಇರುತ್ತೆ. ಅದನ್ನು ಟೆಕ್ನಿಕಲ್ ಆಗಿ ಅದನ್ನು ಫೇಸ್ ಮಾಡಿರೋ ತುಂಬ ಜನಕ್ಕೆ ಗೊತ್ತಿರ್ತದೆ ಆ ಕಷ್ಟ. ಬಟ್ ಅದನ್ನೆಲ್ಲ ನೀವು ಲೈಟಿಂಗ್ ಪ್ಯಾಟ್ರನ್ ಎಲ್ಲ ತಂದು ಈ ಮೂವಿನ ದೊಡ್ಡ ಮಟ್ಟದಲ್ಲಿ ನಿಮಗೆ ದಯವಿಟ್ಟು ಆಮೇಲೆ ಇನ್ನೊಂದು, ದಯವಿಟ್ಟು ಯಾರು ಪೈರಸಿ ಮೊಬೈಲಲ್ಲಿ ನೋಡೋದು ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೀವು ಒಂದು ಈಗ ನಾವೊಂದು ದೇವ್ರು ನೋಡಬೇಕು ಅಂದರೆ ದೇವಸ್ಥಾನದಲ್ಲಿ ನೋಡಿದ್ರೆ ಆ ಫೀಲ್ ಬೇರೆ, ಮೊಬೈಲಲ್ಲಿ ನೋಡಿದ್ರೆ ಆ ಫೀಲ್ ಬೇರೆ. ಹಾಗಾಗಿ ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ನೀವು ದೇವ್ರು ನೋಡಿ. ಬಟ್ ಮೂವಿಗೆ ನಾನಂತೂ 100% ಅಶೂರ್ ಇದೆ, 200% ಮೆಗಾ ಹಿಟ್ ಆಗುತ್ತೆ ಅಂತ ನಂಬಿಕೆ ನನಗಿದೆ. ಇದ್ರ ಮೇಲೆಲ್ಲ ನಿಮಗೆ ಬಿಟ್ಟಿದ್ದು.
ಪುನಃ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಮೂವಿ ಕ್ವಾಲಿಟಿ ಬಗ್ಗೆ, ತರುಣ್ ಅವ್ರ ಬಗ್ಗೆ, ತರುಣ್ ನಮ್ಗೆ ಒಂಥರ ಬ್ರದರ್ ಇದ್ದಂಗೆ, ಆ ವಿಷಯದಲ್ಲಿ ಗ್ರೇಟ್ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ, ನಮ್ಮ ಫ್ರೆಂಡ್ ರಾಣಾ ಅವ್ರಿಗೆ ಒಳ್ಳೇದಾಗಲಿ, ಪ್ರಿಯಾಂಕ್ ಅವ್ರಿಗೆ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ thank you so much. ಆಮೇಲೆ ನಮ್ಮ ನಾಗೇಂದ್ರ ಅಟ್ಲಾಂಟ ಸರ್, ನಮಗೂ ಇವ್ರಿಗೂ ಅಷ್ಟಾಗಿ ಪರಿಚಯ ಇರಲಿಲ್ಲ, ಗುರು ಶಿಷ್ಯರಿಂದನೇ ಪರಿಚಯ ಇರೋದು. ಗುರು ಶಿಷ್ಯರು ನಾನೇ ರಿಲೀಸ್ ಮಾಡಿದ್ದೆ. ಬಟ್ ವ್ಯಕ್ತಿ ನೋಡೋದಕ್ಕೆ ಮಾತ್ರ ಸೈಲೆಂಟು, ವ್ಯಾಪಾರ ಮಾಡಿದ್ರೆ ಗೊತ್ತಾಗುತ್ತೆ ಇವ್ರ ಜೊತೆ. ನಿಮಗೂ ಒಳ್ಳೇದಾಗಲಿ ಸರ್.
ಇಲ್ಲ, ಸ್ಪೆಷಲ್ thanks Jagadish ಹೇಳಬೇಕು. ಏನಕ್ಕೆ ಅಂದ್ರೆ ಒಂದು ಸಿನಿಮಾ ಮಾಡಿದ ತಕ್ಷಣ ರಿಲೀಸ್ ಅನ್ನೋದು ಒಂದು ಪ್ಯಾಟರ್ನ್ ಆದ್ರೆ ಇಷ್ಟಪಟ್ಟು ಬಂದು ಸಿನಿಮಾ ತಗೊಂಡು ರಿಲೀಸ್ ಮಾಡ್ತಾರಲ್ಲ, ಅದಕ್ಕೆ ತುಂಬಾ thanks ಹೇಳ್ಬೇಕು. ಯಾಕಂದ್ರೆ ಫಸ್ಟ್ ಟೈಮ್ ಸರ್ ನಾನು I want to be part of this film ಅಂತ ಹೇಳೋದು, ಅದಕ್ಕೆ ಒಂದು ಗುಂಡಿಗೆ ಬೇಕು, ಇನ್ನೊಂದು ನಂಬಿಕೆ ಬೇಕು. ನಮ್ಮಿಬ್ಬರ ಮೇಲೆ ಇಟ್ಟಿದ್ದ ನಂಬಿಕೆ ಅವ್ರಿಗಿರೋ ಗುಂಡಿಗೆ ಅಲ್ವಾ. ಭೀಮಾದ ತರ ಒಂದು ಸಿನಿಮಾ ಮಾಡಿದ್ರು, ಆದ್ರೆ ಇಡೀ ಕರ್ನಾಟಕದಲ್ಲಿ ಮೂಲ ಮೂಲೆಗೂ ಈ ಸಿನಿಮಾ ತಲುಪಿಸ್ತಾರೆ ಅಂದ್ರೆ ಸಣ್ಣ ವಿಷಯ ಅಲ್ಲ ಅದು. Special thanks to Jagadish.
ಅದ್ರ ಜೊತೆಗೆ ನೀವು ಅದು ಹೇಳಬೇಕು, ಬೆಳಿಗ್ಗೆ ಹೊತ್ತೆಲ್ಲ ನಮಗೆ ನಾನು ತರುಣ್ ಸರ್ ಎಲ್ಲ ಮಾತಾಡ್ತಿರ್ತೀವಿ ಆಫೀಸಲ್ಲಿ, ಸರ್ ಈ ರೇಟ್ ಹಿಂಗೆ, ಆಮೇಲೆ ಈ ನಮ್ಮ ತರುಣ್ ಅವ್ರು ಹೆಂಗೆ ಅಂತಂದರೆ ಏನೇ ಫೈನಾನ್ಷಿಯಲ್ ಮ್ಯಾಟ್ರನ್ನ ಮೆತ್ತ ತಂದು ಇವ್ರಿಗೆ ಬಿಟ್ಬಿಡೋದು. ಬಟ್ ಅದೆಲ್ಲ ಪ್ರೀತಿಯಿಂದಾನೆ. ಬಟ್ ಇವರು ರಾತ್ರಿ 11 ಗಂಟೆ ಮೇಲೆ
ಅಲ್ಲ, ಫೈನಾನ್ಷಿಯಲ್ ಮ್ಯಾಟ್ರ್ ಯಾಕೆ ನನ್ನ ಹತ್ರಕ್ಕೆ ತಂದ್ಬಿಡ್ತಾರೆ ಅಂದ್ರೆ ತರುಣ್ ಸರ್ ಗೊತ್ತು, ನಾಗೇಂದ್ರ ಆ ಟೈಮಲ್ಲಿ ಮಲಗಿರ್ತಾರೆ, ಅವ್ರ ಮೇಲೆ ಎತ್ತಾಕ್ಬಿಡೋಣ ಅಂತ ಮಾಡಿರೋದು ಅಷ್ಟೇ. ಅದು ಬಿಟ್ರೆ ಬೇರೆ ಇನ್ನೇನು ಅಲ್ಲ. ತರುಣ್ ಸರ್ ಡಿಸಿಷನ್ ಮಾಡ್ಲಿ, ನಾನ್ ಡಿಸಿಷನ್ ಮಾಡ್ಲಿ, ನಾವು we travel a long way. ಅಂದ್ರೆ ಕ್ರಿಯೇಟಿವ್ ಆಗ್ಲಿ, ಬಿಸ್ನೆಸ್ ಆಗ್ಲಿ, we kept business aside. Business ನಾನು ಯಾವತ್ತೂ ಪರಿಗಣಿಕೆ ಮಾಡ್ಲಿಲ್ಲ. ಒಂದು ಒಳ್ಳೆ ಕಂಟೆಂಟ್ ಮಾಡ್ಬೇಕು, ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ ರ್ಯಾಂಬೋ ಮಾಡಿದಾಗ್ಲೂ ಅಷ್ಟೇ, ರ್ಯಾಂಬೋ 2 ಮಾಡಿದಾಗ್ಲೂ ಅಷ್ಟೇ, ಗುರು ಶಿಷ್ಯರು ಮಾಡಿದಾಗ್ಲೂ ಅಷ್ಟೇ. What next ಅಂತ ಬಂದಾಗ ಇದು ಏಳುಮಲೆ. ಖಂಡಿತ ನೀವೆಲ್ಲರೂ ಈ ಸಿನಿಮಾ ನೋಡ್ಬಿಟ್ಟು ಕನ್ನಡದಲ್ಲಿ ಈ ಥರ ಒಂದು ಬರ್ಬೇಕಾಗಿತ್ತಪ್ಪ, ಬಂದಿದೆ, ನಾನು ಕನ್ನಡಿಗನಾಗಿ ನನಗೆ ಇದು ಖುಷಿ ಇದೆ ಈ ಸಿನಿಮಾ ಮಾಡಿರೋರ್ ಬಗ್ಗೆ, ಅಥವಾ ಈ ಸಿನಿಮಾ ಬಗ್ಗೆ ನನಗೆ ಬಹಳ ಖುಷಿ ಇದೆ ಅಂತ ಹೆಮ್ಮೆಯಿಂದ ನೀವು ಹೇಳ್ಕೊಂತೀರಾ. ಆ ಭರವಸೆ ನಾನು ಕೊಡ್ತೀನಿ. ಸೆಪ್ಟೆಂಬರ್ 5ನೇ ತಾರೀಕು ದಯವಿಟ್ಟು ಎಲ್ಲರೂ ಬನ್ನಿ, ನಾನು ಬರ್ತೀನಿ, ಸಿನಿಮಾ ನೋಡಿ ಎಲ್ರಿಗೂ ಹೇಳಿ, ಈ ಸಿನಿಮಾನ ಗೆಲ್ಸಿ ಈ ಥರದೊಂದಷ್ಟು ಸಿನಿಮಾ ಮಾಡೋ ಒಂದು ಅವಕಾಶನ ಮಾಡ್ಕೊಡಿ. ಧನ್ಯವಾದಗಳು.
ನಿಮ್ದು ಈ ಜೋಶಿಗೆ ಬರ್ತಾರೆ ಬಿಡಿ ಸರ್, ಎಲ್ಲ ಜೊತೆಲೇ ಗೆಲ್ಲೋಣ.
ಅಲ್ಲ, ನಂಗೆ ಯಾರೋ ಮೊದಲೇ ಹೇಳಿದ್ರು ನಾಗೇಂದ್ರ ಸರ್ ಕೈಗೆ ಮೈಕ್ ಕೊಟ್ರೆ ಸುಮಾರು ಹೊತ್ತು ಮಾತಾಡ್ತಾರೆ ಅಂತ. ಫಸ್ಟ್ ಅವರು ಶಾರ್ಟ್ ಆಗಿ ಮಾತಾಡ್ಕೊಟ್ರಲ್ಲ, ಅವಾಗ ಆಶ್ಚರ್ಯ ಆಯ್ತು ಆಕ್ಚುಲಿ. Thank you sir. ನಿಮ್ ತರ ಪ್ಯಾಷನ್ ಇರುವಂತ ನಿರ್ಮಾಪಕರು ಹಾಗೆ ಡಿಸ್ಟ್ರಿಬ್ಯೂಟರ್, ನಿರ್ಮಾಪಕರು ಕೂಡ ಹೌದು ಜಗದೀಶ್ ಅವರು. ವಿಶ್ ಮಾಡ್ತಾ ಇದ್ದೀನಿ.
ಮೊದಲಿಗೆ ಪುನೀತ್ ಸರ್ಗೆ thanks ಹೇಳ್ತೀನಿ. Tarun sir, thank you, thank you very much. Advait sir, thank you, thank you very much. Puneeth sir ಹತ್ರ ಒಂದು ಸ್ವಲ್ಪ ಕೆಲಸ ಮಾಡೋದು ಕಷ್ಟನೇ, ಯಾಕಂತಂದರೆ ತುಂಬ ಪಕ್ಕ ಇದೇ ರೀತಿ ಬೇಕು ಅಂತ ಹಠ ಹಿಡಿದು ತೆಗೆಸ್ಕೊಡ್ತಾರೆ. ಸೊ ಒಂದು ಅದ್ಭುತವಾದ ಅನುಭವ ಅನ್ಬೋದು. ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಒಂಥರ ಟ್ರೈಲರ್ ನೋಡ್ತಿದ್ದಂಗೆ ನನಗೆ ಗೂಸ್ ಬಂಪ್ಸ್ ಬಂತು. ಪಿಕ್ಚರು ಅದ್ಭುತವಾಗಿ ಸಕ್ಸಸ್ ಆಗುತ್ತೆ ಅಂತ ಆ ಕ್ಷಣನೇ ಅನ್ನಿಸ್ತು. ಒಳ್ಳೇದಾಗಲಿ ಇಡೀ ಟೀಮ್ಗೆ, ಆಲ್ the best.
ಧನ್ಯವಾದಗಳು ಸರ್. ನಿಮ್ಮನ್ನೆಲ್ಲ ಈ ಲುಕ್ಕಲ್ಲಿ ನೋಡಿದ್ರೇನೆ ನಮ್ಗೆ ಭಯ ಆಗ್ತಾ ಇದೆ, ಇನ್ನು ಆ ಸಿನಿಮಾದಲ್ಲಿ ಪಾತ್ರಗಳು ಯಾವ ತರ ಇರ್ಬೋದು ಅಂತ ಈಗಲೇ ಎಕ್ಸ್ಪೆಕ್ಟ್ ಮಾಡ್ಬೋದು. What you say?
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಗಮಿಸಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಲವಾರು ಸಿನಿಮಾಗಳನ್ನು ಆಡಿಯೋ ಲಾಂಚ್ಗಳು ಮಾಡಿದಾಗ ಈ ಥರ ಓರಿಯನ್ ಮಾಲ್ ಇಂಥ ಮುಂತಾದ ಮಾಲ್ಗಳಲ್ಲಿ ನಾನು ಒಂದು ವೀಕ್ಷಕನಾಗಿ ನೋಡಿದ್ದೇನೆ. ಇವತ್ತು ಈ ಒಂದು ವೇದಿಕೆಯಲ್ಲಿ ಬಂದು ನಿಲ್ಲುವಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ನಮ್ಮ ಡೈರೆಕ್ಟರ್ ಸರ್ಗೂ ಮತ್ತು ಸುಧೀರ್ ಸರ್ ಅವರೆಲ್ಲರಿಗೂ ಈ ಒಂದು ವೇದಿಕೆಯಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ನನಗೆ ಒಂದು ಅದ್ಭುತವಾದ ಒಂದು ತಮಿಳು ಭಾಷೆ ಮಾತನಾಡುವಂತಹ ಒಂದು ಪಾತ್ರವನ್ನ, ಹೀರೋಯಿನ್ಗೆ ತಂದೆ ಪಾತ್ರವನ್ನು ಮಾಡಿದ್ದೇನೆ. ಇದರಲ್ಲಿ ಎಲ್ಲರೂ ಮೆಚ್ಚುವಂತಹ ಇರ್ಬೋದು ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು. ಈ ಯಶಸ್ವಿ ಏಳುಮಲೆ ಯಶಸ್ವಿಯಾಗಲಿ ಅಂತೂ ಹಾರೈಸ್ತೇನೆ, ಶುಭ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
Thank you, thank you sir.
ಎಲ್ರಿಗೂ ನಮಸ್ಕಾರ. ನಮ್ಗೆ ಅವಕಾಶ ಕೊಟ್ಟಂತ ಅರುಣ್ ಸರ್ ಮತ್ತು ಪುನೀತ್ ಸರ್ಗೆ thanks ಅಂತ ಹೇಳ್ತೀನಿ. ಈ ಚಿತ್ರದ ಎಲ್ಲ ಸಾಂಗ್ಗಳು ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ ಟ್ರೈಲರ್ಗಳೆಲ್ಲ ಚೆನ್ನಾಗಿ ಓಡಿದೆ. ಖುಷಿ ಆಗ್ತಾಯಿದೆ. ಯಾಕಂದರೆ ಏಳುಮಲೆ ಅಂದರೆ ನಾನು ಕೊಳ್ಳೇಗಾಲ ಕಡೆ, ಆ ಕಡೆ ಮನೆ ಹಂಗೆ. ಅಂದರೆ ಈ ಚಿತ್ರದಲ್ಲಿ ಅವಕಾಶ ಸಿಕ್ಕಿದ್ದಕ್ಕೆ ನಮಗೂ ತುಂಬ ಖುಷಿ ಆಗ್ತಾಯಿದೆ. ಎಲ್ಲರಿಗೂ ಧನ್ಯವಾದ.
ಧನ್ಯವಾದಗಳು ಸರ್. ಬೆಸ್ಟ್ ವಿಶಸ್ ನಿಮ್ಗೆ, ಹೆಚ್ಚೆಚ್ಚು ಸಿನಿಮಾಗಳು ಮಾಡೋ ಹಾಗಾಗ್ಲಿ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಈ ರೋಲ್ಗೆ ನನ್ನ ಸೆಲೆಕ್ಟ್ ಮಾಡಿದ್ದು first Puneeth, thank you very much. ಮತ್ತು ಇವ್ರನ್ನ ಹಿಂಗೆ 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 ಹೇಳೋದು ಅಂತ ನನಗೆ ಗೊತ್ತಿಲ್ಲ. ಓಕೆ, ನನ್ನ ಅಣ್ಣ ಅವರಿಗೆ ತುಂಬ thanks. ನಾನು ಇವಾಗ ಇಲ್ಲಿ ನಾನು ಜಾಸ್ತಿ ಮಾತಾಡೋಕ್ಕೆ, I mean ನಾನು ಪ್ರಿಪೇರೇ ಆಗಿಲ್ಲ ಹೇಳ್ಬೇಕಂದ್ರೆ. ಸಕ್ಸಸ್ ಮೀಟಲ್ಲಿ ನಾನು ತುಂಬ ಮಾತಾಡ್ತೀನಿ ಇದ್ರ ಬಗ್ಗೆ. Thank you very much.
Super super, thank you ನಾಲ್ಕು ಜನಕ್ಕೆ ಧನ್ಯವಾದ.